ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಸೊ ನಿನ್ನೆನೂ ಕೂಡ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ, ಹಾಗೆ ಇಂದು ಕೂಡ ಜಮಾ ಆಗ್ತಾ ಇದ್ದು ಸುಮಾರು ಹನ್ನೊಂದು ಜಿಲ್ಲೆಗಳಿಗಾದರೂ ಇವತ್ತು ಕೂಡ ಜಮಾ ಆಗ್ತಾ ಇದೆ. ಹಾಗಾದರೆ ಈ ಹನ್ನೊಂದು ಜಿಲ್ಲೆಗಳನ್ನು ನೀವು ತಿಳ್ಕೊಳ್ಳೇಬೇಕು, ಯಾಕಂದರೆ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು. ಸೊ ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಇದರ ಜೊತೆಗೇನೆ ಗೃಹಲಕ್ಷ್ಮಿ ಸಂಘಗಳು ಕೂಡ ಪ್ರಾರಂಭವಾಗ್ತಾ ಇದ್ದಾವೆ. ಹೌದು, ಈ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟರೆ ಸಾಕು, ನಿಮಗೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸಿಗುತ್ತೆ. ಸೊ ಇದು ಸಿಕ್ಕಾಪಟ್ಟೆ ಬಡ್ಡಿ ವಿಧಿಸೋದಿಲ್ಲ, ನಿಮಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವಂಥದ್ದು ಸಂಘಗಳಿಂದ. ಹಾಗಾದರೆ ಪ್ರೈವೇಟ್ ಕಂಪನಿಗಳಲ್ಲಿ ನೀವು ಸಾಲಗಳನ್ನು ಕರಿ ತಗೋತಾ ಇರ್ತೀರಿ, ಅದರ ಬದಲಾಗಿ ಈಗ ಗೃಹಲಕ್ಷ್ಮಿಯರು ಗೃಹಲಕ್ಷ್ಮಿ ಸಂಘಗಳ ಮುಖಾಂತರ ಸಾಲಗಳನ್ನು ನೀವು ತೆಗೆದುಕೊಂಡು ಯೂಸ್ ಮಾಡ್ಕೊಳ್ಬಹುದು, ಅದನ್ನು ಮರುಪಾವತಿ ಮಾಡಬಹುದು. ಹಾಗಾದರೆ ಬನ್ನಿ, ಇದ್ರ ಬಗ್ಗೆ ಎಲ್ಲವೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ರು. ಯಾವಾಗ ಅಂದರೆ ದಸರಾ ಹಬ್ಬ ಏನು ಪ್ರಾರಂಭವಾಗ್ತಾ ಇತ್ತು, ಸಭೆಯನ್ನ ಮಾಡ್ತಾ ಇದ್ರು. ಆ ಸಭೆಯ ಮುಗಿಸ್ ಮುಗಿಸಿಕೊಂಡು ಬರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಮಾಹಿತಿಯನ್ನ ಕೊಡ್ತಾರೆ. ಹೌದು, ಈಗಾಗಲೇ ನಾವು ಎರಡು ಕಂತುಗಳನ್ನ ಪೆಂಡಿಂಗ್ ಇಳಿಸಿ ಇಟ್ಟಿದ್ದೀವಿ. ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಜಮಾ ಮಾಡಬೇಕಾಗಿತ್ತು. ಅಂದರೆ ಸೆಪ್ಟೆಂಬರ್ ತಿಂಗಳನ್ನ ಹಿಡ್ಕೊಂಡ್ರೆ ಟೋಟಲಿ ಮೂರು ತಿಂಗಳ ಹಣ ಪೆಂಡಿಂಗ್ ಉಳ್ದಂಗಾಗುತ್ತೆ. ಅದರಲ್ಲಿ ಈಗ ಸದ್ಯಕ್ಕೆ ಎರಡು ಕಂತುಗಳನ್ನು ನಾವು ಹಾಕೊಡ್ತೀವಿ. ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಎರಡು ಕಂತುಗಳನ್ನು ಜಮಾ ಮಾಡಬೇಕಂದ್ರೆ ಐದು ಸಾವಿರ ಕೋಟಿ ಫಂಡ್ ಬೇಕಾಗತ್ತೆ. ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಬೇಕಾಗತ್ತೆ. ಹಾಗಾಗಿ ಈಗ ಐದು ಸಾವಿರ ಕೋಟಿ ದುಡ್ಡನ್ನು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡಿಕೊಂಡಾಗಿದೆ. ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಆಲ್ರೆಡಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡಲು ಸ್ಟಾರ್ಟ್ ಮಾಡಲಾಗಿದೆ. ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರತ್ತೆ, ಟ್ರಯಲ್ ಕೂಡ ಮಾಡಿದ್ರು, ಅದರಲ್ಲಿ ತಾಂತ್ರಿಕ ದೋಷ ಕೂಡ ಕಂಡು ಬಂದಿತ್ತು. ಹಾಗಾಗಿ ಕೆಲ ದಿನ ಕೂಡ ಲೇಟ್ ಆಯಿತು. ಯಾಕಂದರೆ ಎರಡು ಎರಡರಿಂದ ಮೂರು ದಿನಗಳಾದರೂ ಟೈಮ್ ಬೇಕಾಗುತ್ತೆ ಅದನ್ನು ಸರಿಪಡಿಸಲಿಕ್ಕೆ. ತಾಂತ್ರಿಕ ದೋಷ ಆದರೆ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಅದನ್ನು ಸರಿಪಡಿಸಿದ ತಕ್ಷಣ ಮತ್ತೆ ನಿಮಗೆ ಜಮಾ ಮಾಡಲು ಪ್ರಾರಂಭ ಮಾಡಿದ್ರು. ಈಗಾಗಲೇ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಇಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಜಮಾ ಆಗಿದೆ. ಎಲ್ಲರಿಗೂ ಕೂಡ ಜಮಾ ಆಗಿದೆ ಅಂತ ಹೇಳ್ತಾ ಇಲ್ಲ, ಅಲ್ಲಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿತ್ತು. ಹೇಗೆ ಅಂದರೆ ಸ್ಪ್ರೆಡ್ ಮಾಡ್ತಾರೆ, ಎಲ್ಲಿ ಹೋಗಿ ಜಮಾ ಆಗುತ್ತೋ ಗೊತ್ತಿಲ್ಲ, ಆ ರೀತಿ ಜಮಾ ಮಾಡ್ತಾರೆ. ಅಂದರೆ ಟ್ರಯಲ್ ಮಾಡಿ ನೋಡ್ತಾರೆ ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅಂತ. ಯಾಕಂದರೆ ಪ್ರತಿಯೊಂದು ಕಂತಿನಲ್ಲಿ ನೋಡ್ಬೋದು, ಒಂದಲ್ಲ ಒಂದು ಕಂತಿನಲ್ಲಿ ಮಧ್ಯದಲ್ಲಿ ಪೆಂಡಿಂಗ್ ಉಳಿದಿದ್ದೇನೆ. ಅಂದರೆ ಒಂದು ಕಂತು ಜಮಾ ಮಾಡಿದ್ರೆ ಸುಮಾರು ಒಂದು ತಿಂಗಳಾದರೂ ಪೆಂಡಿಂಗ್ ಉಳಿಸಿದ್ದಾರೆ. ತದನಂತರ ಮತ್ತೊಂದು ಕಂತುಗಳನ್ನು ಜಮಾ ಮಾಡ್ತಾರೆ, ಮತ್ತೆ ಪೆಂಡಿಂಗ್ ಉಳಿಯುತ್ತೆ, ಮತ್ತೆ ಜಮಾ ಮಾಡ್ತಾರೆ. ಈ ರೀತಿ ಹಾಗೆ ಇದೆ. ಹಾಗಾಗಿ ಪೆಂಡಿಂಗ್ ಉಳಿದಿದ್ದೇ ಆದರೆ ಮಧ್ಯದಲ್ಲಿ ಗ್ಯಾಪ್ ಉಳಿತಂದರೆ ಅದನ್ನು ಟ್ರಯಲ್ ಮಾಡಲೇಬೇಕಾಗತ್ತೆ. ಸತತವಾಗಿ ಕಂಟಿನ್ಯೂ ಆಗಿ ಜಮಾ ಮಾಡ್ತಾ ಹೋದರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ.
ಹೀಗೆ ನಿಲ್ಲಿಸಿ ನಿಲ್ಲಿಸಿ ಜಮಾ ಮಾಡಿದ್ರೆ ಅಲ್ಲಿ ತಾಂತ್ರಿಕ ದೋಷ ಆಗ್ತಾ ಇರತ್ತೆ. ಹಾಗಾಗಿ ಅದನ್ನು ಸರಿಪಡಿಸ್ಕೊಂಡು ನಿಮಗೆ ಜಮಾ ಮಾಡಲಿಕ್ಕೆ ತಡ ಆಗುತ್ತೆ. ಹಾಗಾಗಿ ಈಗ ಒಂದು ಕಂತು ರಿಲೀಸ್ ಮಾಡಿದ್ದಾರೆ, ಅಂದರೆ ಇಪ್ಪತ್ತೆರಡನೇ ಕಂತಿನ ಜುಲೈ ತಿಂಗಳ ಹಣ ಈಗಾಗಲೇ ಕೆಲವೊಂದಿಷ್ಟು ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಿದೆ. ಯಾರಿಗೆ ಜಮಾ ಆಗಿದೆ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮಿಂದ ಇನ್ನೊಬ್ಬರಿಗೆ ಕ್ಲಾರಿಟಿ ಸಿಗುತ್ತೆ, ಹೌದಪ್ಪ ಜಮಾ ಆಗ್ತಾ ಇದೆ ಅನ್ನುವಂಥದ್ದು ಕ್ಲಾರಿಟಿ ಸಿಕ್ಕಿಬಿಡುತ್ತೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತೂ ಹೇಳಿದ್ರು ನಿಮಗೆ ಒಂದು ವಿಡಿಯೋದಲ್ಲಿ ಅಂತೂ ಲೈವ್ ಪ್ರೂಫ್ ಆಗಿ ಅವರ ಕ್ಲಿಪ್ ಅನ್ನು ಕೂಡ ತೋರಿಸಿದ್ದೆ ನಾನು. ಈಗಾಗಲೇ ಬಿಡುಗಡೆ ಆಗಿನೇ ಮೂರು ದಿನ ಆಯಿತು, ಬೇಕಾದರೆ ಮಹಿಳೆಯರಿಗೆ ಕೇಳಿ ನೋಡಬಹುದು, ನಿಮಗೆ ಕ್ಲಾರಿಟಿ ಸಿಗತ್ತೆ ಅಂತ ಮಾಧ್ಯಮದವ್ರಿಗೂ ಕೂಡ ತಿಳಿಸಿದ್ರು. ಹಾಗೆ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಗ್ಯಾರಂಟಿ ಬಂದೇ ಬರುತ್ತೆ. ಹಾಗಾದ್ರೆ ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅನ್ನೋದನ್ನ ನಾನು ಹೇಳಿದ್ದೀನಿ. ಸೊ ಇನ್ನು ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನೋದನ್ನ ಹೇಳೋದಾದ್ರೆ ಇಲ್ಲಿ ನೋಡಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಅದೇ ರೀತಿಯಾಗಿ ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರೋದಿದೆ. ಆದರೆ ಪೂರ್ತಿಯಾಗಿ ಪ್ರತಿಯೊಬ್ಬರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಅಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗುತ್ತೆ, ಮತ್ತೆ ಪೆಲ ಕೆಲವೊಂದಿಷ್ಟು ಪೆಂಡಿಂಗ್ ಪೆಂಡಿಂಗ್ ಉಳಿಯುತ್ತೆ, ಮತ್ತೆ ಜಮಾ ಆಗುತ್ತೆ, ಪೆಂಡಿಂಗ್ ಉಳಿಯುತ್ತೆ. ಈ ರೀತಿ ಇರೋದೇನೆ ಸುಮಾರು ಹತ್ತರಿಂದ ಹದಿನೈದು ದಿನ ಆದರೂ ಒಂದು ಕಂತಿಗೆ ಪೂರ್ತಿಯಾಗಿ ಜಮಾ ಆಗಿ ಕ್ಲಿಯರ್ ಆಗಲಿಕ್ಕೆ ಟೈಮ್ ತಗೊಳ್ತಾರೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಹಿಂದೆನೂ ಕೂಡ ಹೇಳಿದ್ರು, ಅದೇ ರೀತಿಯಾಗಿ ಈಗೂ ಕೂಡ ಹೇಳಿದ್ರು. ಮತ್ತೆ ಇಂಥದ್ರಲ್ಲಿ ಒಂದು ಮಾತನ್ನ ಹೇಳಿದ್ರು, ಏನಪ್ಪಾ ಅಂದ್ರೆ ಬಹಳಷ್ಟು ಮಹಿಳೆಯರ ಅಕೌಂಟ್ಸ್ಗಳು ಚಾಲ್ತಿಯಲ್ಲಿಲ್ಲ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ವಂತೆ. ಯಾಕಂದ್ರೆ ಅವರು ಟ್ರಾನ್ಸಾಕ್ಷನ್ನೇ ಮಾಡಿಸೋದಿಲ್ಲ, ಅಂದ್ರೆ ಅಮೌಂಟ್ ಹಾಕೋದು ತೆಗೆಯೋದು ಮಾಡೋದಿಲ್ಲ. ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು, ಯಾಕಂದ್ರೆ ಅಷ್ಟೊಂದು ಮೊಬೈಲ್ ಯೂಸ್ ಮಾಡೋದಿಲ್ಲ. ಇನ್ನೊಂದು ಮೊಬೈಲ್ ಯೂಸ್ ಮಾಡಿದ್ರು ಫೋನ್ಪೇ ಯೂಸ್ ಮಾಡೋದಿಲ್ಲ, ಅಥವಾ ಬ್ಯಾಂಕ್ಗಳಿಗೆ ಬಂದು ಅಮೌಂಟ್ ಹಾಕೋದು ತೆಗೆಯೋದಾಗಿರಲಿ, ಯಾವುದೇ ರೀತಿ ಬ್ಯಾಂಕ್ ವ್ಯವಹಾರಗಳನ್ನು ಮಾಡದೇ ಇರುವಂತಹ ಕಾರಣಕ್ಕಾಗಿ ಆ ಅಕೌಂಟ್ಸ್ಗಳನ್ನು ಯಾರು ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಅದನ್ನು ಡೆಡ್ ಅಕೌಂಟ್ ಮಾಡ್ತಾರೆ. ಅದನ್ನು ನೀವು ರೀ ಓಪನ್ ಮಾಡಿಸ್ಬೇಕು, ಇ ಕೆ ವೈ ಸಿ ಮಾಡಿಸ್ಕೊಂಡು ಮತ್ತೆ ಒಂದು ಸಾವಿರ ಅಥವಾ ಎರಡು ಸಾವಿರ ದುಡ್ಡನ್ನು ಹಾಕಿ ತೆಗೆದು ಆಮೇಲೆ ನೀವು ಡೆಬಿಟ್ ಕ್ರೆಡಿಟ್ ಮಾಡ್ತಾ ಇದ್ರೆ ಮತ್ತೆ ರೀ ಚಾಲ್ತಿಯಲ್ಲಿರುತ್ತೆ. ಅಲ್ಲಿವರೆಗೂ ಕೂಡ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರೋದಿಲ್ಲ. ನೀವು ಎಲಿಜಿಬಲ್ ಇರ್ತೀರಿ, ಆದರೂ ಸಹಿತ ನಿಮಗೆ ದುಡ್ಡು ಬರೋದಿಲ್ಲ. ಇದು ನಿಮಗೆ ಗಮನದಲ್ಲಿರಲಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಹಾಗಾಗಿ ನಿಮಗೆ ಇದನ್ನು ಕ್ಲಿಯರಿಟಿಯನ್ನು ಕೊಟ್ಟಿದ್ದೀನಿ. ಯಾರ್ಯಾರ್ದು ಹೀಗಾಗಿದೆ ಆದಷ್ಟು ಬೇಗನೆ ಬ್ಯಾಂಕ್ಗಳಿಗೆ ಹೋಗಿ ಚಾಲ್ತಿಯಲ್ಲಿ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ದುಡ್ಡು ಕಂಟಿನ್ಯೂ ಆಗಿ ಜಮಾ ಆಗ್ತಾ ಹೋಗುತ್ತೆ. ನೀವು ಎಲಿಜಿಬಲ್ ಇದ್ರೂ ಬರೋದಿಲ್ಲ, ಗಮನದಲ್ಲಿರಲಿ. ಸೊ ಇದಾದ ಮೇಲೆ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ. ಇನ್ನು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ನಾವು ಮಾಹಿತಿಯನ್ನು ತಿಳಿಯೋಣ. ಹೌದು, ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಬಹಳ ದಿನ ಆಯಿತು ನಿಮಗೆ ಹಾವಳಿ ಎದ್ದು ನಿಮಗೆ ಗೊತ್ತಾಗಿರ್ಬೋದು ಅಥವಾ ಗೊತ್ತಿಲ್ಲದೇ ಇರಬಹುದು. ಗೃಹಲಕ್ಷ್ಮಿ ಸಂಘಗಳಂತ ಒಂದು ಯೋಜನೆ ಅಂತಾನೂ ಅನ್ಬೋದು, ಈ ಈ ಕಡೆ ಸಂಘಗಳಂತಾನೂ ಅನ್ಬೋದು. ಯಾಕಂದ್ರೆ ಈ ಗೃಹಲಕ್ಷ್ಮಿಯರು ಯಾರ್ಯಾರು ದುಡ್ಡನ್ನ ಈಗ ಪಡ್ಕೊಳ್ತಾ ಇದ್ದೀರಿ, ಸೊ ನಿಮಗೇನೆ ಈ ಸಂಘಗಳನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಒಮ್ಮೆಲೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡೋದಿಲ್ಲ.
ಕೆಲವು ಐದು ಜಿಲ್ಲೆಗಳು ಅಥವಾ ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಇದನ್ನು ಮೊದಲು ಟ್ರಯಲ್ ಮಾಡ್ತಾರೆ. ಅಂದರೆ ಸರಿಯಾಗಿ ನಡೆಯತ್ತಾ, ಯಾವ ರೀತಿಯಾಗಿ ಸಿಸ್ಟಮೆಟಿಕ್ ಆಗಿ ಇದನ್ನು ನಡೆಸಬೇಕು, ಅಂದರೆ ಯಾರಿಂದ ನಡೆಸಬೇಕು, ಅದಕ್ಕೋಸ್ಕರ ಕೆಲವೊಂದಿಷ್ಟು ಕೆಲಸ ಕಾರ್ಮಿಕರನ್ನು ಕೂಡ ನೇಮಕ ಮಾಡಬೇಕಾಗತ್ತೆ. ಆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಮತ್ತಷ್ಟು ಅಧಿಕಾರಿಗಳನ್ನು ನೇಮಕ ಮಾಡಿಕೊಂಡು ಈ ಸಂಘಗಳಿಗೋಸ್ಕರನೇ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಕೆಲವೊಂದಿಷ್ಟು ಜಿಲ್ಲೆಗಳ ಜಿಲ್ಲೆಗಳಲ್ಲಿ ಇವ್ರು ನೇಮ ಇವ್ರು ಮಾಡ್ಕೊಳ್ಬೇಕು, ಈ ಕಡೆ ಈ ಜಿಲ್ಲೆದಲ್ಲಿ ಇವ್ರು ಮಾಡ್ಕೊಳ್ಬೇಕು ಅನ್ನುವ ಹಾಗೆ ಅಲ್ಲಿ ನೇಮಕ ಮಾಡ್ತಾರೆ. ಸೊ ಅಲ್ಲಿ ಸರಿಯಾದ ಪ್ರಮಾಣದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಈ ಸಂಘಗಳು ಸಕ್ಸಸ್ಫುಲಿ ನಡೀತಾ ಹೋದರೆ ಮತ್ತೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡ್ತಾರೆ. ಹೀಗೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ಪ್ರಾರಂಭ ಮಾಡ್ತಾರೆ. ಹಾಗೆ ಈ ಒಂದು ಸಕ್ಸಸ್ಫುಲ್ ಆಗಿ ನೀವು ಕೂಡ ಸರಿಯಾಗಿ ಅವರ ದುಡ್ಡನ್ನು ವಾಪಸ್ ತಿರುಗಿಸಿ ಕೊಟ್ಟಿದ್ದೆ ಆದರೆ ಮತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಡ್ತಾರೆ. ಇದು ಈ ಒಂದು ಸಂಘಗಳು ಯಾವ ಕಾರಣಕ್ಕಾಗಿ ಅಂದರೆ ಮಹಿಳೆಯರಿಗೆ ಅನುಕೂಲ ಆಗಬೇಕು. ಅದರಲ್ಲಿ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಅವರು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದರೆ ಅವರಿಗೆ ಮತ್ತಷ್ಟು ಬೆನಿಫಿಟ್ ಸಿಗತ್ತೆ. ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವಂಥದ್ದು. ಅಂದರೆ ನೀವು ಕಡಿಮೆ ಬಡ್ಡಿ ಇರುತ್ತೆ. ಅಂದರೆ ಈಗ ಬೇರೆ ಹೊರಗೆ ನೀವು ಯಾವುದೇ ರೀತಿ ಪ್ರೈವೇಟ್ ಕಂಪನಿಗಳಲ್ಲಿ ಅಥವಾ ಇ ಎಮ್ ಐ ಮುಖಾಂತರ ಸಾಲಗಳನ್ನು ಮಾಡೋದಾಗಿರಲಿ, ವಸ್ತುಗಳನ್ನು ಖರೀದಿ ಮಾಡ್ಕೊಂಡು ತುಂಬ್ತಾ ಇರ್ತೀರಿ, ಅಲ್ಲಿ ಎಲ್ಲದರಲ್ಲಿ ಕೂಡ ಹೆಚ್ಚಿನ ಬಡ್ಡಿ ಇರುತ್ತೆ. ಆದರೆ ಇಲ್ಲಿ ಹಾಗಿರೋದಿಲ್ಲ. ಸೊ ಇಲ್ಲಿ ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಸಾಲ ಸಿಗತ್ತೆ, ಕಡಿಮೆ ಬಡ್ಡಿಯಲ್ಲಿ ನೀವು ಮರುಪಾವತಿ ಮಾಡಬೇಕಾಗತ್ತೆ, ವಾಪಸ್ ಕೊಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಅಷ್ಟೊಂದು ಪ್ರೆಷರ್ ಏನು ಬೀಳೋದಿಲ್ಲ, ಒಂದು ಸ್ವಲ್ಪ ಕಡಿಮೆ ಬಡ್ಡಿನೇ ಇರುತ್ತೆ. ನೀವು ತೆಗೆದುಕೊಂಡಿರ್ತಕ್ಕಂತಹ ದುಡ್ಡನ್ನು ವಾಪಸ್ ಕೊಡೋದಲ್ಲದೆ ಮೇಲೆ ಒಂದು ಸ್ವಲ್ಪ ದುಡ್ಡನ್ನು ಸರ್ಕಾರಕ್ಕೆ ವಾಪಸ್ ಕೊಟ್ಟರೆ ಮುಗಿದೋಯ್ತು. ಸರ್ಕಾರಕ್ಕೂ ಕೂಡ ಈ ಕಡೆ ಬೆನಿಫಿಟ್ಸ್ ಆಗುತ್ತೆ, ಅದೇ ರೀತಿಯಾಗಿ ನಿಮಗೂ ಕೂಡ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಸೊ ಇದು ಒಂದು ಒಳ್ಳೆಯ ಸ್ಕೀಮ್ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಇದನ್ನು ಲಾಂಚ್ ಮಾಡಲಿದ್ದಾರೆ, ಆದಷ್ಟು ಬೇಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದನ್ನು ಪ್ರಾರಂಭ ಮಾಡಲಿದ್ದಾರೆ. ಹಾಗಾಗಿ ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸದ್ಯಕ್ಕೆ ಇದು ಅತಿ ಶೀಘ್ರದಲ್ಲಿನೇ ನಾವು ಜಾರಿ ಮಾಡಲಿದ್ದೀವಿ ಈ ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ನಾವು ಅಂತ ಒಂದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಬಂದ್ರೆ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅಂದ್ರೆ, ಸ್ವತಃ ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರು ಅರ್ಜಿ ಹಾಕಿದಿರಲ್ವಾ, ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಅಲ್ಲಿ ಹತ್ತಿರುತ್ತೆ, ಮುಖ್ಯವಾಗಿ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಮನೆಯ ಕುಟುಂಬಸ್ಥರದ್ದೇನು ಬೇಕಾಗಿಲ್ಲ. ಆದರೆ ನಿಮ್ಮದೇ ಮುಖ್ಯವಾಗಿ ಮುಖ್ಯಸ್ಥೆಯ ಆಧಾರ್ ಕಾರ್ಡು, ಮುಖ್ಯಸ್ಥೆಯ ಒಂದು ರೇಷನ್ ಕಾರ್ಡ್ ಮುಖ್ಯಸ್ಥೆ ಆಗಿರಬೇಕು. ಸೊ ಅಷ್ಟಿದ್ರೆ ನೀವು ಅಪ್ಲಿಕೇಶನ್ ಹಾಕಬಹುದಾಗಿರುತ್ತೆ. ಇದನ್ನ ಸ್ವತಃ ಅಪ್ಲಿಕೇಶನ್ ಕರೀತಾರ ಸಪ್ರೇಟ್ ಆಗಿ, ಅಥವಾ ಗೃಹಲಕ್ಷ್ಮಿ ಸಂಘಗಳನ್ನ ಯಾವ ರೀತಿಯಾಗಿ ಪ್ರಾರಂಭ ಮಾಡ್ತಾರೆ ಇದ್ರ ಬಗ್ಗೆ ಡೀಟೇಲ್ಸ್ ಇನ್ನೂ ಕೊಟ್ಟಿಲ್ಲ. ಇದನ್ನ ಅತಿ ಶೀಘ್ರದಲ್ಲಿ ಲಾಂಚ್ ಮಾಡಲಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಜಾರಿ ತಂದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅತಿ ಶೀಘ್ರದಲ್ಲಿ ಬರುತ್ತೆ, ಅದನ್ನು ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಷ್ಟು ಲಿಸನ್ ಕಬಾಯ್ ಬಿಡಿ ಫ್ರೆಂಡ್ಸ್.